ನೋಡಿ ಸರ್, ಇದರಲ್ಲಿ ಯಾವುದೂ ಪಟಾನ್ ಪಟಾಲಮಿಲ್ಲ. ನಾನು ಇನ್ನೊಂದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್ ಎನ್ ನಾರಾಯಣ ಸ್ವಾಮಿಯವರು ನಾನು senior senior M L A senior M L A senior M L A ಅಂತ ಹೇಳ್ಕೊಳ್ತಾ ಇರ್ತಾರೆ ಯಾವಾಗಲೂ. ಅಂಥ ಮನುಷ್ಯ ಎಸ್ ಎನ್ ನಾರಾಯಣ ಸ್ವಾಮಿ ನಾವೆಲ್ಲ ಜೂನಿಯರ್ಸ್ನೆಲ್ಲರನ್ನೂ ಕರಿಬೇಕಾಗಿತ್ತು, ಕರೆದು ಕುಂಡ್ರಿಸಿ ಮಾತಾಡಬೇಕಾಗಿತ್ತು. ಏನಾದರೂ ಒಪ್ಪೋ ತಪ್ಪು ಅವ್ರು ಮಾಡಿದ್ರು, ನಾವು ಮಾಡಿದ್ರು, ಯಾರು ಮಾಡಿದ್ರು, ಹಿಂಗೆ ತಪ್ಪಿದೆ, ಇದು ನಿಜ ಇದೆಪ್ಪ, ಇದು ಕರೆಕ್ಟ್ ಇದೆಪ್ಪ, ಹಿಂಗೆ ಮಾತಾಡಿ ಏನೋ ಒಂದು ಇದು ಮಾಡ್ಕೋಬೇಕಾಗಿತ್ತು. ಸೀನಿಯರ್ ಅಂತ ಹೇಳ್ತಾರೆ, ಅಲ್ಲಿ ಹೋದಾಗ ನಾನು ಸೀನಿಯರ್ ಎಮ್ ಎಲ್ ಎ ಅಂತ ಹೇಳ್ತಾರೆ. ಎಲ್ಲರಿಗೂ ಸೀನಿಯರ್ ಎಲ್ಲ ಯಾಕೆ ನಮ್ಮ ಜೂನಿಯರ್ಸ್ ಎಲ್ಲ ಬಿಟ್ಬಿಟ್ಟಿದ್ದೀರ ನೀವು? ನೀವೇ ಕರೆದು ಮಾತಾಡ್ಬೋದಾಗಿತ್ತಲ್ಲ. ನಾವೇನು ಎಸ್ ಎನ್ ನಾರಾಯಣ ಸ್ವಾಮಿಗೆ ಏನು ವಿರೋಧ ಇಲ್ಲ, ನಾವೇನು ಅವ್ರ ಮೇಲೆ ಜಗಳ ಮಾಡ್ಕೊಂಡಿಲ್ಲ, ಎಲ್ಲಾದರೂ ಬೈಕೊಂಡಿದ್ದೀವ? ಹೋದ್ರೆ ಹೋಗ್ಲಿ, ಅವರು ನಾವೆಲ್ಲರೂ ಮಾತಾಡ್ಕೊಂಡಿದ್ದೀವ? ನೀವೆಲ್ಲಾದರೂ ನೋಡಿದ್ದೀರಾ ಮೀಡಿಯಾದವರು? ನಾವು ಅವ್ರ ಮೇಲೆ ಆರೋಪ ಆಗಲಿ,
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಅವ್ರು ನಮ್ಮ ಮೇಲೆ ಆರೋಪ ಮಾಡಿರೋದೇನು ನೋಡಿದ್ದೀರಾ ಎಲ್ಲಾದರೂ? ಯಾವುದೂ ಇಲ್ಲ. ನನ್ನ ಮೇಲೆ ನನ್ನ ಆ ಪಟ್ಟಾಲಮ್ ಅಂತ ಹೇಳಿದ್ರು. ಯಾವ ಪಟ್ಟಾಲಮ್ ಅಂತ ನಾವು ಅದನ್ನು ನಾವೇ ಅಂತ ನಾವು ಹೆಂಗೆ ಅನ್ಕೊಳಕ್ಕಾಗುತ್ತೆ? ಇಲ್ಲ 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 ಇಲ್ಲ. ಹೆಸರು ಹೇಳಿದ್ದಾರೆ, ಗೌರವಾನ್ವಿತ ಕೊತ್ತೂರು ಮಂಜು ಅವರು, ಗೌರವಾನ್ವಿತ ಅನಿಲ್ ಕುಮಾರ್ ಅವರು, ನಂಜೇಗೌಡರು ಅಂತ ಎಲ್ಲ ಹೇಳಿದ್ದಾರೆ. ಮರ್ಯಾದೆಯಾಗಿ ಗೌರವವಾಗಿ ಮಾತಾಡಿದ್ದಾರೆ, ಕೆಟ್ಟದಾಗಿ ಮಾತಾಡಿಲ್ಲ ಅವರು. ಆ ಕೆಟ್ಟದಾಗಿ ಮಾತಾಡಿದಾಗ ನಾವೇನಾದರೂ ಹೇಳಬೇಕಾಗ್ತದೆ. ಆ ಥರ ಯಾವುದೂ ಇಲ್ಲ. ನಮ್ಮ ಈ ಎರಡು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಆ್ಯಂಡ್ ಎಮ್ ಎಲ್ ಎಸ್ ಎಲ್ಲರೂ ಸೇರಿ ಯಾರು ಅಧ್ಯಕ್ಷರು ಅಂತ ತೀರ್ಮಾನ ಮಾಡ್ತಾರೆ ಅವರು ಅಧ್ಯಕ್ಷ ಆಗ್ತಾರೆ.
ಅವ್ರು ನಿಮ್ಮ ಜೊತೆಗೆ ಬರ್ತಾರ ಅಂತ ನಂಬಿಕೆ ಇದೆ ನಿಮಗೆ?
ಯಾರಿಗೆ ಸರ್ ನನ್ನ ಜೊತೆ ಬರ್ತಾರೆ ಅಂತ ನಾನು ಹೇಳೋದಿಲ್ಲ.
ಅವರೆಲ್ಲ ನಿಮ್ಮ ಜೊತೆ
ಇನ್ನೊಬ್ರು ಕಾಂಗ್ರೆಸ್ ಜೊತೆ, ನಾವೆಲ್ಲ ಕಾಂಗ್ರೆಸ್ ಜೊತೆನೇ, ಎಲ್ಲರೂ ಕಾಂಗ್ರೆಸ್ ಜೊತೆನೇ,
ಕಾಂಗ್ರೆಸ್ ಜೊತೆ ಬರ್ತಾರ ಅಂತ ಅವ್ರು ಕೇಳಿದ್ರೆ ಅವ್ರಿಗೂ ನಮ್ದು ಕಾಂಗ್ರೆಸ್ ಅಂತಾರೆ, ನೀವು ನಮ್ಮ ಕಾಂಗ್ರೆಸ್ ಅಂತೀರಿ. ಅದಕ್ಕೆ ಎರಡೆರಡು ಕಾಂಗ್ರೆಸ್ ಅಂತ
ನಾವೆಲ್ಲರೂ ಸೇರಿ ನಾವು ಕಾಂಗ್ರೆಸ್ ಅಂತ ಇದ್ದೀವಿ, ನಾವೇನು ಭಾಗ ಇದ್ದೀವಿ ಅಂತಿಲ್ಲ ಸರ್. ಮನಸ್ತಾಪಗಳೆಲ್ಲೋ ಒಳಗಡೆ ಯಾರು ಇರ್ಬೋದೇನೋ, ಅದನ್ನು ನಾವೇನು ಇಲ್ಲ ಅಂತ ಹೇಳೋದಿಲ್ಲ.
ಕೈ ಎರಡಿರುತ್ತಲ್ಲ, ಅದಕ್ಕೆ ಅವ್ರದ್ದೊಂದು ಕಾಂಗ್ರೆಸ್, ನಿಮ್ದೊಂದು ಕಾಂಗ್ರೆಸ್ ಅಂತ.
ಇಲ್ಲ ಇಲ್ಲ, ಎರಡು ಕೈ ಇಲ್ಲ, ಒಂದೇ ಕೈಯೇ ಇರೋದು. ಸಿಂಬಲಲ್ಲಿ ನೋಡಿ, ನಾವು ಎರಡು ಕೈಗಳೆಲ್ಲೋ ಹಾಕಲ್ಲ, ಒಂದೇ ಕೈ ಹಾಕೋದು ಸಿಂಬಲ್. ಎಲ್ಲರೂ ಎಲ್ಲರೂ ಸೋಲಿಸ್ಬೇಕು ಅಂತ ಇರ್ತಾರೆ. ನನ್ನನ್ನು ಸೋಲಿಸ್ಬೇಕು, ನಾನು ಇನಾಮ್ನ ಸಾಗಲೇಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲರೂ ಪ್ರಯತ್ನ ಮಾಡಿದ್ರು, ಎಲ್ಲರೂ ಪ್ರಯತ್ನ ಮಾಡಿದ್ರು. ಇದೇ ಗೋವಿಂದಗೌಡರು ಎಲ್ಲರ ಹತ್ರನೂ ಮಾತಾಡಿದ್ರು, ಪ್ರಯತ್ನ ಮಾಡಿದ್ರು, ಎಲ್ಲವನ್ನೂ ಮಾಡಿದ್ರು. ಅದು ಕಾಮನು. ಅವ್ರು ಪ್ರಯತ್ನ ಮಾಡೋದು, ನಾವು ಪ್ರಯತ್ನ ಮಾಡೋದು, ಅದು ಕಾಮನು. ಇವಾಗ ಎಲೆಕ್ಷನಲ್ಲಿ, ಮೊನ್ನೆ ಅಸೆಂಬ್ಲಿ ಎಲೆಕ್ಷನಲ್ಲಿ ನಾನು ನಿಂತಿದ್ದೆ, ವರ್ತೂರು ಪ್ರಕಾಶ್ ಅವರು ನಿಂತಿದ್ರು, ಸಿ ಎಂ ಆರ್ ಶ್ರೀನಾಥ್ ಅವರು ನಿಂತಿದ್ರು. ಅವರು ನನ್ನನ್ನು ಸೋಲಿಸ್ಬೇಕು ಅಂತಿದ್ರು, ನಾನು ಅವ್ರನ್ನ ಸೋಲಿಸ್ಬೇಕಿತ್ತೆ. ಇವಾಗ ಶ್ರೀನಾಥ್ ನನ್ನನ್ನು ಸೋಲಿಸ್ಬೇಕಿದ್ರು, ನಾನು ವರ್ತೂರು ಪ್ರಕಾಶನ ಸೋಲಿಸ್ಬೇಕು. ನಾನು ಕಾಮನ್ ಅಲ್ವ ಎಲೆಕ್ಷನಲ್ಲಿ ಎಲ್ಲರೂ ನಾನು ನಾನು ಗೆಲ್ಲಬೇಕು ಅನ್ನೋದು ಆ ಥರ ಎಲ್ಲರೂ ಆ ಥರ ಅಭಿಪ್ರಾಯ ಇದ್ದೇ ಇರುತ್ತೆ. ನಾವೇನೋ ಅವ್ರನ್ನ ಪ್ರಯತ್ನ ಮಾಡಿದ್ದೀವಿ ಅಂದರೆ ಏನೋ ಕಳ್ತನವಾಗಿ ಪ್ರಯತ್ನ, ಓಪನ್ ಆಗಿ ಚುನಾವಣೆ ಮಾಡ್ಕೊಂಡಿದ್ದೀವಿ ನಾವು. ನಾವು ನಮ್ಮ ಕ ನಮ್ಮ ಇದನ್ನು ನಾವು ಮಾಡ್ಕೊಂಡಿದ್ದೀವಿ, ಅವ್ರು ನಾವು ಅವ್ರು ಗೆದ್ದಿದ್ದಾರೆ, ನಮ್ಮ ಕ್ಯಾಂಡಿಡೇಟ್ ಸೋತಿದ್ದಾರೆ ಅಷ್ಟೇ. ಚುನಾವಣೆಯಲ್ಲೂ ಎಲ್ಲೂ ಇಲ್ಲ. ಇವಾಗ ಹದಿನೆಂಟು ಜನ ಕ್ಯಾಂಡಿಡೇಟಲ್ಲಿ ಹದಿನೆಂಟು ಜನದಲ್ಲಿ ಇನಾಮ್ ನಾಶ ಆಗಿರೋ ಅದು ಆರು ಬಿಟ್ಟರೆ ಮಿಕ್ಕಿದ್ದು ಬಂದ್ಬಿಟ್ಟು ಎಲ್ಲ ಎಲೆಕ್ಷನೇನಾ? ಒಬ್ಬರು ಸೋಲ್ತಾರೆ, ಒಬ್ಬರು ಗೆಲ್ತಾರೆ, ಎಲ್ಲದಕ್ಕೂ ಒಂದು ಪ್ರಯತ್ನ ಮಾಡೇ ಮಾಡ್ತಾರೆ, ಅವರು ಮಾಡ್ತಾರೆ.
ಅಲ್ಲ, ಅವರು K G F M L A ಮತ್ತು ಇದು ಬಂಗಾರಪೇಟೆ ಎಮ್ ಎಲ್ ಎ ಜೊತೆ ಇದ್ದಂಥವ್ರು ಒಂದ್ ಕಡೆ ಅವರು ಕಾಂಗ್ರೆಸ್ ಅಂತ ಹೇಳ್ಕೊಂತ ಇದ್ರು ಅಂಥವ್ರನ್ನ.
ನಾವೇನು ಅವ್ರು ಕಾಂಗ್ರೆಸ್ ಅಲ್ಲ ಅಂತ ನಾವು ಹೇಳಿಲ್ವಲ್ಲ. ಗೋವಿಂದಗೌಡರು ನಾವು ಕಾಂಗ್ರೆಸ್ ಇಲ್ವ ನಮಗೆ ಗೊತ್ತಿಲ್ಲ, ಅವ್ರದ್ದು ನಮಗೆ ಗೊತ್ತಿಲ್ಲ. ಇನ್ನೆಲ್ಲ ನಮ್ಮ ಕಾಂಗ್ರೆಸ್ ಎಮ್ ಎಲ್ ಎಗಳು ಎಲ್ಲ ಕಾಂಗ್ರೆಸ್ ಅವರೇ.